ಕರ್ನಾಟಕ ಸ್ಟೇಟಲ್ಲಿ ಈ ಥರದ್ದಾಗಿರೋದಕ್ಕೆ ದೊಡ್ಡ ತಪ್ಪು ಇವರು ಇನ್ನೊಂದು ಮಾಡಿದ್ದೇನೆಂದ್ರೆ, Eshwarappa ಚಡ್ಡಿ ಹಾಕೊಂಡಾಗಿಂದ ಇವರುಗಳೆಲ್ಲ ಕಾರ್ಯಕರ್ತರಾಗಿ ತೊಳೆದು ಮಾಡಿ ಕಷ್ಟಪಟ್ಟು ದಂಡೆಗಳನ್ನ ಇಟ್ಕೊಂಡು ಕೋಲುಗಳನ್ನ ಇಟ್ಕೊಂಡು ನಾನು ಆರ್ ಎಸ್ ಎಸ್ ಅಂತ ಹೇಳಿ ಹೋರಾಡಿ ಒಂದು ಒಳ್ಳೆ ಸಂಘಟನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Eshwarappa ಒಬ್ಬರು. ನೀವು ಜಾತಿ ಮತ ಬೇಡ ನೋಡಬೇಡಿ, ಒಳ್ಳೆ ವ್ಯಕ್ತಿತ್ವ. ಈಗ ಕಳ್ತನದಿಂದ ಒಬ್ಬ ವ್ಯಕ್ತಿ ಜಗದೀಶ್ ಶೆಟ್ಟರ್ನ ಬೇರೆ ಪಕ್ಷಕ್ಕೆ ಹೋದವ್ರು ಮೆತ್ತಿಗೆ ವಾಪಸ್ ಕರ್ಕೊಂಡು ಸೇರಿಸಿದಾಗ Eshwarappa ಅಂಥ ಪರಿಸ್ಥಿತಿನಲ್ಲೂ ಬೇರೆ ಬ್ರಿಗೇಡ್ ಅಂತ ಹೋದ್ರು ಹೋಗಿರ್ಲಿಲ್ಲ, ಇಲ್ಲೇ ಇದ್ರೆ ಹೊರತು ಬೇಡ ಅಂತ ಹೇಳ್ಬಿಟ್ರು ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ರು. ಅವ್ರನ್ನ ಯಾಕೆ ನೀವು ಒಂದು ಟಿಕೆಟ್ ಕೊಟ್ಟು ನಿಮ್ಮ ಯೋಗ್ಯತೆಗೆ ಕೊಡಬಾರ್ದಾಗಿತ್ತು, ಕೊಡಬೇಕಾಗಿತ್ತು. ಸೊ ನೀವು ಅಲ್ಲಿ ತಪ್ಪು ಮಾಡಿದಾಗ ಏನಂದ್ರೆ ನಿಮ್ಮ ಪೊಸಿಷನ್ನು ಹೊಟ್ಟೋಯ್ತು. ಇನ್ನೊಂದು ತಿಳ್ಕೊಂಬಿಡು, ಸೀಕ್ರೆಟ್ ಹೇಳ್ತೀನಿ. ಬ್ರಾಹ್ಮಣ ಅಂದರೆ ಗುರು, ಶೂದ್ರ ಅಂದರೆ ಶನಿ, ತಲೆಲಿಟ್ಕೊ. ಅದಕ್ಕೆ ಮೋದಿಗೆ ಶನಿ ದೋಷ ಪರಿಹಾರ ಮಾಡೋದು ಹೇಗೆ? ಪೌರ ಕಾರ್ಮಿಕರ ಕಾಲು ತೊಳಿ ಅಂತ ಹೇಳಿದ್ರು. ದೊಡ್ಡದೊಂದು ದೊಡ್ಡ ಜಾಗ, ಎಲ್ಲ ಪೌರ್ಮಿಕರ ಕಾಲನ್ನು ತೊಳೆದ್ರು. He's a prime minister ಅಂತ ಯೋಚನೆ ಮಾಡಿಲ್ಲ, ಕಾಲು ತೊಳೆದು ನನ್ನ ದೋಷ ಪರಿವರ್ತನೆ ಆಗುತ್ತೆ. ಅವರಿಗೆ ಪೂಜೆಯನ್ನು ಮಾಡಿದಾಗ, ಆ ಗೌರವವನ್ನು ಸಲ್ಲಿಸಿದಾಗ ನನಗೆ ಆ ದೋಷ ಹೋಗುತ್ತೆ, ಪ್ಲಸ್ ಅಧಿಕಾರವನ್ನು ಹೆಚ್ಚು ಕೊಡುತ್ತೆ. ಹೋದ ಸಲ ಮಾಡಿದ್ದಕ್ಕೆ ನೋಡಿ ಅದು ಒಳ್ಳೆ ಸಿದ್ದಕ್ಕೆ ಆಯ್ತು. ಈ ಸಲ ಅವರು ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ ಹೇಳಿದಾಗ ಕುರುಬ ಜನಾಂಗಕ್ಕೆ ಸೇರಿರ್ತಕ್ಕಂಥ Eshwarappa ಅವರಿಗೆ ಒಂದು ಸ್ಥಾನ ನೀವು ಕೊಟ್ಟಿದ್ರೆ ಉತ್ತಮ. ಅವ್ರನ್ನ ಯಾವಾಗ ತಾತ್ಸಾರ ಮಾಡಿದ್ರಿ ನಿಮಗೆ ಅಷ್ಟು ಸೀಟ್ಗಳು ಹೊಟ್ಟಾಯ್ತು, ಬರ್ದಿಟ್ಕೊಂಬಿಡಿ, ಯಾವ ಕಾಲಕ್ಕೂ ಬರಲ್ಲ. ಸೊ ಅದರಿಂದ ಅದರಿಂದ ಅವಮಾನ ಪಡಿಸ್ರು ಏನು ಮಾಡಿದ್ರು ಅವ್ರಿಗೂ ಯೋಗ ಇಲ್ಲ.
ಅಲ್ಲ, ಇವಾಗ ಶಿವಮೊಗ್ಗ BJP ಭದ್ರಕೋಟೆ ಅಂತ ಹೇಳ್ತಾರೆ. ಬಿ ವೈ ರಾಘವೇಂದ್ರಗೆ Eshwarappa ಅವರು ಕಂಟೆಸ್ಟ್ ಮಾಡಿದ್ರೆ ಎಡವಟ್ಟಾಗುತ್ತಾ?
ಹ್ಮ್
ಒಂದ್ ಕಡೆ Eshwarappa ನ ಮನವೊಲಿಕೆ ಮಾಡ್ಬೇಕು ಅಂತೆಲ್ಲ ಪ್ರಯತ್ನಗಳಾಗ್ತಾ ಇದೆ. ಒಂದ್ ವೇಳೆ ಅವ್ರು ಒಪ್ಪದೆ ಸ್ಪರ್ಧೆಗಿಳಿದ್ರೆ ಬಿ ವೈ ವಿಜಯ ರಾಘವೇಂದ್ರ ಅವರೇ ಗೆಲ್ತಾರ?
ಖಂಡಿತ ಇಲ್ಲ. ಏನು ಅಂದ್ರೆ ರಾಘವೇಂದ್ರ ಗೆಲ್ಲೋ ಅವಕಾಶಗಳು ಬೇರೆ ರೀತಿ.
ಹ್ಮ್
ರಾಘವೇಂದ್ರಗೆ ಯಂಗ್ಸ್ಟರು ಎಲ್ಲ ಕಡೆಯೂ ಸರಿ ಮಾಡ್ಕೊಂಬಂದು, ಈಗ ನೋಡಿ ಸಿರ್ಸಿ ಸಿರಾ ಹತ್ರ ಗಲಾಟೆ ಘರ್ಷಣೆ ಇತ್ತು, ಅಲ್ಲಿ ಏನೂ ಒಂದು ಪೊಸಿಷನ್ ಇರಲಿಲ್ಲ. ರಾಘವೇಂದ್ರ ಹೋಗ್ಬಿಟ್ಟು ಎಲ್ಲ ಸಂಘಟನೆ ಮಾಡ್ಕೊಂಡು ಟಕ್ಕಂತ ಗೆಲ್ಸಿದ್ರು. ಕೆಲವೊಂದು ಜಾಗಗಳಲ್ಲಿ ಯಾರು ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ, ಅಲ್ಲಿ ಸೇರಿಸಿದ್ರು. ಸೊ ಹೀಗೆ ಕರ್ಕೊಂಬಂದು ಸೇರಿಸಿರೋ ಅವಕಾಶದಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ಜಗದೀಶ್ ಶೆಟ್ಟರ್ನೇ ಹೋಗಿರೋರ್ನ ವಾಪಸ್ ಓಲೈಸ್ಕೊಂಡು ಕರ್ಕೊಂಬಂದಿದ್ದು. ಆದರೆ ಏನಾಗಿದೆ, ಇಲ್ಲಿ ಜಾತಿ ಮತ ಓಲೈಕೆ ಆಗೋಗಿದೆ. ಅವಾಗ ಏನಾಗುತ್ತೆ, ಜನಗಳಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಏನಂದ್ರೆ, ಓ ಲಿಂಗಾಯತರ ಕಮಿಟಿ ಬಂದ್ಬಿಟ್ರೆ ಒಳ್ಳೇದು, ಈ ಕಡೆ ಗೌಡ್ರ ಕಮಿಟಿ ಬಂದರೆ ಒಳ್ಳೇದು ಅಂತ. ಇನ್ನೊಬ್ಬರ ಕಮ್ಯುನಿಟಿ ಬಿಟ್ಬಿಡಿ. ನೀವು ಯಾವತ್ತೂ ಹಳೆಬರನ್ನ ಬಿಡಬೇಡಿ, ಹಳೆ ಕಂಬಗಳನ್ನ ಬಿಡಬೇಡಿ. ಇದೇ ತಪ್ಪು ಮೋದಿನೂ ಮಾಡಿದ್ದಂಗೆನೆ. ಅಡ್ವಾಣಿ ಅವ್ರನ್ನ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಿದ್ದಿದ್ರೆ ಚೆನ್ನಾಗಿತ್ತು. ಈಗ ಮನೆ ಓಲೈಸ್ಕೊಳ್ಳೋಕೆ ಪಾಪ ಭಾರತ ರತ್ನ ಕೊಟ್ಬಿಟ್ರು, ಮನೇಲಿ ಕೂತ್ಕೊಳ್ಳಿ.
ಭಾರತ ರತ್ನ ಕೊಟ್ರು
ಈಗ ಪಾಪ ಅವ್ರಿಗೆ ಜ್ಞಾಪಶಕ್ತಿ ಕಮ್ಮಿ, ಓಕೆ ಒಂದು ಕೊಟ್ಬಿಟ್ರಿ, ಮನೇಲಿ ಕೂಡಿಸ್ಬಿಟ್ರಿ. ಆದರೆ ಆಗ ಮಾಡಬೇಕಾಗಿತ್ತು, ನೀವು ಮಾಡಿಲ್ಲ. ಯಾಕೆಂದ್ರೆ ವಾಜಪೇಯಿ ಜೊತೆಗೆ ಹೇಗಿದ್ರೋ ಯಡಿಯೂರಪ್ಪನಿಗೆ ಅದೇ ರೀತಿಯಾಗಿ ಜೊತೆಲಿದ್ದ ವ್ಯಕ್ತಿ ಯಾರಾದರೂ ಇದ್ರೆ Eshwarappa.
Eshwarappa.
ಸೊ ನೀವಲ್ಲಿ ಎಂಟೈರ್ ಶಿವಮೊಗ್ಗ ಭದ್ರಾವತಿಯಿಂದ ಯಾರು ಅಂದ್ರೆ ಯಡಿಯೂರಪ್ಪ, Eshwarappa ಹಂಗೆ ಇದ್ದಿದ್ದು. ಸೊ ರಾಘವೇಂದ್ರಂಗೆ ಈ ಸಲ ಭಾಳಷ್ಟು ಜನ ಏಯ್ಟಿ ಪರ್ಸೆಂಟ್ ರಾಘವೇಂದ್ರಂಗೆ ಕೆಲವರು ಹಾಕ್ಬೋದೇ ಹೊರತು ಇನ್ನಷ್ಟು ಜನ ಈ ಕಡೆ ಇರ್ತಕ್ಕಂಥವ್ರು ವಿರೋಧವೇ ಆಗ್ತಾರೆ. ಇದು ಗ್ಯಾರಂಟಿ, ಶತಸಿದ್ಧ ಬರ್ದಿರೋದು.